ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಸರ, ಒಂದು ಗಾಡಿ ಕೊಡೋದು ನೋಡಿರಿ, ಟಾಟಾ ಏಸಿ ರೀ, ಎರಡು ಸಾವಿರ ಹದಿನೆಂಟರ ಮಾಡಲ್.
ಓನರ್ ಎಷ್ಟಣ್ಣ?
ಮಾಡಲ್ ಎರಡು ಸಾವಿರ ಹದಿನೆಂಟು ರೀ.
ಓನರ್?
ಎರಡು ಸಾವಿರ ಹದಿನೆಂಟು ರೀ.
ಓನರ್ ಓನರ್
ಓನರಾ ಓನರ್ ಮನ್ಯಾಗ ಇದ್ದಾರೆ, ಓನರ್ ಫಸ್ಟ್ ಓನರ್ ರೀ.
ಅದರಲ್ಲಿ ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆಯಾ?
ಹಾಂ, ಎಲ್ಲ ರನ್ನಿಂಗ್ ಇದೆ ಸರ್.
ಲೋನ್ ಏನಾರು ಐತಾ ಗಾಡಿ ಮೇಲೆ?
ಓರಿ ಸರ, ಲೋನ ಕುಲ್ಲ ಮಾಡಿ ಕೊಡ್ತಾರಂತೆ ರೀ ಅದನ್ನು ಎರಡೂವರೆನಾಗ ಕುಲ್ಲ ಮಾಡಿ ಕೊಡ್ತಾರಂತೆ ರೀ.
ಓಕೆ ಓಕೆ ಗಾಡಿ ರನ್ನಿಂಗ್ ಆಗಿರೋದು ಎಷ್ಟು?
ಓ ರೀ.
ರೀಡಿಂಗ್ ಗಾಡಿ ಓಡಿರೋದು?
ಹಿಂಗೆ ಒಂದು ಲಕ್ಷ ಮ್ಯಾಗ ಆಗ್ಯಾವ ರೀ ಅದು.
ಟೈರ್ಗಳೆಲ್ಲ?
ಓ.
ಟೈರ್ಗಳು ಚೆನ್ನಾಗಿದೆ ಟೈರ್ಸು?
ಟಯರು ಚೆನ್ನಾಗಿದೆ ಅಣ್ಣ ಟಯರು.
ಯಾವುದಿದು, ಗೋಲ್ಡಾ ಗೋಲ್ಡ್ ಪ್ಲಸ್ಸಾ?
ಗೋಲ್ಡ್ ಗೋಲ್ಡ್.
ಗೋಲ್ಡಾ?
ಹಾಂ ರೀ.
ಡೀಸೆಲ್ ಗಾಡಿನಾ?
ನಿಮ್ಮ ಇದು ವಾಟ್ಸಪ್ ಫೋಟೋ ನಿಮ್ಮ ವಾಟ್ಸಪ್ ಮಾ ಇದಕ್ಕೆ ಮೊಬೈಲ್ಗೆ ಹಾಕೀನಿ ರೀ.
ಡೀಸೆಲ್ ಗಾಡಿನ ಪೆಟ್ರೋಲ್ ಡೀಸೆಲ್? ಡೀಸೆಲ್ ಇದು?
ಹಾಂ, ಡೀಸೆಲ್ ಡೀಸೆಲ್ ರೀ.
ಗಾಡಿ ಏನು ಚೆನ್ನಾಗಿದೆ, ಗಾಡಿ ಕಂಡೀಷನ್ ಎಲ್ಲ, ತೊಟ್ಟಿ ಎಲ್ಲ?
ಹಾಂ, ಗಾಡಿ ಏನು ಫಾಲ್ಟ್ ಇಲ್ಲ ರೀ, ಚೆನ್ನಾಗಿದೆ.
ಹ್ಞೂ ಟೈರ್ಗಳು?
ಟಯರ್ಗಳು ಚೆನ್ನಾಗಿದೆ ಸರ್.
ಡೆಂಟು ಕ್ರಾಚಸ್ ಏನಿಲ್ಲ ಅಲ್ಲ ಗಾಡಿಯಲ್ಲಿ?
ಹಾಂ, ಫಿಫ್ಟಿ ಸಿಕ್ಸ್ಟಿ ತೌಸಂಡ್ ಟಯರ್.
ಹ್ಞೂ ಎಲ್ಲಿ ಬರ್ತದೆ ಗಾಡಿ ಲೊಕೇಶನ್?
ಓ.
ಲೊಕೇಶನ್ ಗಾಡಿಯಲ್ಲಿ ಇರೋದು?
ಲೊಕೇಶನ್ ಇದು ಬಿಜಾಪುರ ಜಿಲ್ಲಾ, ತಿಕೋಟ ತಾಲೂಕು, ಸೌಂದರಗಿ.
ಎಷ್ಟು ಹೇಳ್ತೀರಿ ಗಾಡಿಗೆ ರೇಟು?
ರೇಟ ಮೂರು ಎಂಬತ್ತು.
ಮೂರು ಎಂಬತ್ತು. ಮಾಡಲ್ ಎಷ್ಟು ಅಂದರೆ?
ಮಾಡಲ್ ಎರಡು ಸಾವಿರ ಹದಿನೆಂಟು ಸರ್.
ಎರಡು ಸಾವಿರದ ಹದಿನೆಂಟು.
ಹಾಂ ರೀ ಸರ್.
ಎರಡು ಸಾವಿರದ ಹದಿನೆಂಟು, ಸಿಂಗಲ್ ಓನರು.
ಹ್ಞೂ ರೀ ಸರ್.
ಮೂರು ಎಂಬತ್ತು ಹೇಳ್ತಿದ್ದೀರಾ?
ಸಿಂಗಲ್ ಓನರ್ ರೀ ಸರ್.
ಓಕೆ, ಒಂದು ಫೈನಲ್ ಎಷ್ಟಕ್ಕೆ ಆಗ್ತದೆ ಇದು?
ಓರಿ ಸರ್.
ಒಂದು ಫೈನಲ್ ಎಷ್ಟು ಕೊಡ್ತೀರಾ ಅಂದೆ.
ಮೈಲೇಜು ಹದಿನೈದು ಸರ್.
ಫೈನಲ್ ಎಷ್ಟು ಕೊಡ್ತೀರಣ್ಣ ಪ್ರೈಸು ಗಾಡಿದು?
ಪ್ರೈ ಪ್ರೈಜು ಲಾಸ್ಟ್ ಏನು ರೀ?
ಹಾಂ.
ಅಂದ್ರೆ ಮೂರುವರೆ ಬಂದ್ರೆ ಬಿಡ್ಬೇಕಂತ ಮಾಡೀವಿ ರೀ.
ಮೂರುವರೆ?
ಹಾಂ ರೀ.
ಓಕೆ, ಆಯ್ತು, ಅಪ್ಡೇಟ್ ಮಾಡ್ತೀವಿ ಗಾಡಿನ. ನಮ್ಮ ಕಡೆಯಿಂದ ಬಂದರೆ ಸ್ವಲ್ಪ ನೆಗೋಷಿಯೇಟ್ ಮಾಡಿ ಗಾಡಿ ಕೊಡಿ.
ಓರಿ ಸರ್. ಹಾಂ ಹಾಂ ಕೊಡ್ತೇವೆ ಸರ್, ಕಸ್ಟಮರ್ ಕಳಿಸ್ರಿ, ಇದು ಕಮ್ಮಿ ಮಾಡಿ.
Thank you.
ಹಾಂ ಹಾಂ.